ಪ್ರಧಾನಿ ನರೇಂದ್ರ ಮೋದಿಯವರ ದೂರದೃಷ್ಟಿ, ವ್ಯಕ್ತಿತ್ವ ಹಾಗೂ ಅವರ ಶ್ರಮದ ಫಲವಾಗಿ ಎಲೆಕ್ಟ್ರಾನಿಕ್ಸ್ ರಫ್ತು ಕ್ಷೇತ್ರದಲ್ಲಿ ವಿಶ್ವದ ಎರಡನೆಯ ಸ್ಥಾನದಲ್ಲಿ ಭಾರತ ಇದೆ ಎಂದು ಕೇಂದ್ರ ಎಲೆಕ್ಟ್ರಾನಿಕ್ಸ್ ಹಾಗೂ ಮಾಹಿತಿ ತಂತ್ರಜ್ಞಾನ, ವಾರ್ತಾ ಮತ್ತು ಪ್ರಸಾರ ಖಾತೆ ಸಚಿವ ಅಶ್ವಿನಿ ವೈಷ್ಣವ್ ಹೇಳಿದ್ದಾರೆ.
Telecom, whether it is intelligence, whether it is in any sector, go for the people, don't think above politics,
ಚೆನ್ನೈನ ತಿರುವಳ್ಳೂರಿನಲ್ಲಿರುವ ಝೆಟ್ವರ್ಕ್ ಎಲೆಕ್ಟ್ರಾನಿಕ್ಸ್ನ ನೂತನ ಕ್ಯಾಂಪಸ್ ಉದ್ಘಾಟನೆ ನೆರವೇರಿಸಿದ ಸಚಿವರು, ಕಳೆದ ಹತ್ತು ವರ್ಷಗಳಲ್ಲಿ ಎಲೆಕ್ಟ್ರಾನಿಕ್ಸ್ ಕ್ಷೇತ್ರದಲ್ಲಿಯೂ ಅಗಾಧ ಪ್ರಗತಿಯಾಗಿದೆ.
that our people have not that faith on the sector to work together,
ದೇಶದಲ್ಲಿ ಎಲೆಕ್ಟ್ರಾನಿಕ್ ರಫ್ತು ಒಂಬತ್ತು ಪಾಯಿಂಟ್ ಐದು ಆರು ಬಿಲಿಯನ್ ತಲುಪಿದ್ದು, ಇದು ಮತ್ತಷ್ಟು ಬೆಳೆಯುವ ನಿರೀಕ್ಷೆಯಿದೆ ಎಂದು ತಿಳಿಸಿದರು.
that the results flow, the benefits flow to the people down below.
ತಮಿಳುನಾಡು ದೇಶದಲ್ಲಿ ಪ್ರಮುಖ ಉತ್ಪಾದನಾ ರಾಜ್ಯವಾಗಿ ಹೊರಹೊಮ್ಮುತ್ತಿದೆ.
Also very happy to share with you that work this is the seventh factory.
ಭಾರತದ ಎಲೆಕ್ಟ್ರಾನಿಕ್ ಉತ್ಪಾದನೆಯ ಶೇಕಡಾ ಇಪ್ಪತ್ತರಷ್ಟು ಉತ್ಪಾದನೆ ರಾಜ್ಯದಲ್ಲಿಯೇ ಆಗುತ್ತಿದೆ. ಕೇಂದ್ರ ಸರ್ಕಾರದ ನಿರ್ಣಾಯಕ ನೀತಿ ಮತ್ತು ವಿಶಿಷ್ಟ ಯೋಜನೆಗಳಿಗೆ ಇದು ಸಾಧ್ಯವಾಗಿದೆ ಎಂದು ಹೇಳಿದರು.
I am asking all our Indian companies
ಇದೇ ವೇಳೆ ಸಚಿವರು ಒಂದು ಸಾವಿರದ ನೂರ ಹನ್ನೆರಡು ಕೋಟಿ ರೂಪಾಯಿ ವೆಚ್ಚದ ಎರಡು ಎಲೆಕ್ಟ್ರಾನಿಕ್ ಉತ್ಪಾದನಾ ಕ್ಲಸ್ಟರ್ಗಳನ್ನು ತಮಿಳುನಾಡಿನಲ್ಲಿ ಸ್ಥಾಪಿಸಲಾಗುವುದು ಎಂದು ಘೋಷಿಸಿದರು.
pioneer and we can biggest in the
ಕೇಂದ್ರ ಮುಂಗಡ ಪತ್ರದಲ್ಲಿ ರೈಲು ಸಚಿವಾಲಯಕ್ಕೆ ಹೆಚ್ಚಿನ ಆದ್ಯತೆ ನೀಡಲಾಗಿದೆ.
that today
UPA ಆಡಳಿತದಲ್ಲಿ ರೈಲು ಯೋಜನೆಗೆ ತಮಿಳುನಾಡಿಗೆ ಎಂಟುನೂರ ಎಪ್ಪತ್ತೊಂಬತ್ತು ಕೋಟಿ ರೂಪಾಯಿ ಮೀಸಲು ಇರಿಸಲಾಗಿತ್ತು.
you take
ಅದನ್ನು ಈಗ ಆರು ಸಾವಿರದ ಆರುನೂರ ಇಪ್ಪತ್ತಾರು ಕೋಟಿ ರೂಪಾಯಿಗಳಿಗೆ ಹೆಚ್ಚಿಸಲಾಗಿದ್ದು, ಇದು ಏಳು ಪಾಯಿಂಟ್ ಐದು ಪಟ್ಟು ಹೆಚ್ಚಾಗಿದೆ ಎಂದರು.
whatever is required, we are available. India, just a message, even if, even if it is late in the night, just one WhatsApp message can make sure that the work will be done. That is the spirit with which we are working. We want electronics industry, we want every manufacturing, we want the entire production economy to grow. And we also want the design economy to grow. And I'm very happy that Chennai is hosting some of the best design facilities. Recently, I had come to uh, visit the Qualcomm facility.